ಮಂಡಿ ನೋವು ಬಂದಮೇಲೆ ಏನು ಮಾಡಬೇಕು ನಾವು ಅಂತಂದರೆ, ಮಂಡಿ ನೋವಿಗೆ ತುಂಬ ತುಂಬ ಸರಳವಾದ ಮನೆ ಮದ್ದು ನಿಮಗೊಂದು ಹೇಳ್ಕೊಡ್ತೇನೆ. ಹುಣಸೆ ಬೀಜವನ್ನು ಉರಿರಿ. ಹುಣಸೆ ಬೀಜವನ್ನು ಹುರಿದ್ಬಿಟ್ಟು ಅದನ್ನು ಪುಡಿ ಮಾಡಿ ಮಿಕ್ಸಿಗಾದರೂ ಹಾಕ್ಬೋದು ಅಥವಾ ಕುಟ್ಬೋದು. ಕುಟ್ಟಿದ್ರೆ ನಿಮಗೆ 100% ರಿಸಲ್ಟ್ ಬರುತ್ತೆ. ಮಿಕ್ಸಿಗೆ ಹಾಕೋದ್ರಿಂದ 80% ರಿಸಲ್ಟ್ ಬರುತ್ತೆ. ಆ ಹುಣಸೆ ಬೀಜದ ಕಷಾಯ ಕುಡಿಬೋದು ಅಥವಾ ಪಾಯಸ ಅಂತ ಕೂಡ ಹೇಳ್ಬೋದು. ಅದಕ್ಕೆ ನೀವು ದೇಸಿ ಬೆಲ್ಲ ಹಾಕ್ಕೋಬೇಕು ವೀಕ್ಷಕರೇ. ದೇಸಿ ಬೆಲ್ಲ ಹಾಕ್ಕೊಂಡು ನಿಮ್ಮ ದೇಹಕ್ಕೆ ತಕ್ಕಷ್ಟು ಅಂದರೆ ಒಂದು 200 ml 400 mlವರೆಗೂ ಹುಣಸೆ ಬೀಜದ ಆ ಪಾಯಸವನ್ನು ಸೇವಿಸ್ಬೋದು ನಾವು. ಅದರ ಜೊತೆಗೆ ಈ 200 ml ತೆಂಗಿನಕಾಯಿ ಎಣ್ಣೆ ಅಥವಾ ಶುದ್ಧ ಎಳ್ಳಿನ ಎಣ್ಣೆ, ಇಲ್ಲ ಅಂದರೆ ಶುದ್ಧ ಸಾಸಿವೆ ಎಣ್ಣೆಯನ್ನು ತಗೊಳ್ಳಿ. ಅದಕ್ಕೆ ಒಂದು 20ರಿಂದ 30 ಗ್ರಾಮು ಪಚ್ಚಕರ್ಪೂರವನ್ನು ಮಿಕ್ಸ್ ಮಾಡಿ, ಒಂದು 10 ಗ್ರಾಮು ಸಿಂಧೂರವನ್ನು ಮಿಕ್ಸ್ ಮಾಡಿ. ಪ್ರಾರಂಭಿಕ ನೀವು ಆ ಒಂದು ಎಣ್ಣೆಯನ್ನು ಚೆನ್ನಾಗಿ ಕಾಯಿಸಿ ಆದಮೇಲೆ ಅದಕ್ಕೆ ಪಚ್ಚಕರ್ಪೂರವನ್ನು ಚೂರ್ಣ ಮಾಡಿ ಅದರಲ್ಲಿ ಹಾಕಿ ಒಂದು ಮುಚ್ಚಳ ಮುಚ್ಚಿಡಿ. ನಂತರ ಅದು ತಣ್ಣಗಾದ ನಂತರ ಪಚ್ಚಕರ್ಪೂರದ ಪರಿಮಳ ನಿಮಗೆ ಗೊತ್ತಾಗುತ್ತೆ. ಆದ ನಂತರ ನೀವು 10 ಗ್ರಾಮ್ ಸಿಂಧೂರವನ್ನು ಅದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮಿಶ್ರಣ ಮಾಡಿಬಿಟ್ಟು ಅದನ್ನು ಎಲ್ಲೆಲ್ಲಿ ನಿಮಗೆ ಮಂಡಿ ಹತ್ರ ನೋವಿದೆಯೋ ಹಚ್ಕೋಬೋದು ನೀವು. ರಾತ್ರಿ ಹಚ್ಚಿ ಬೆಳಗ್ಗೆ ಬಿಸಿನೀರು ಹಾಕೋದ್ರಿಂದ ಕೂಡ ನೋವು ಉಪಶಮನ ಆಗುತ್ತೆ. ಜೊತೆಗೆ ಬಿಳಿ ಎಕ್ಕದ ಗಿಡ ಅಥವಾ ನೀಲಿ ಎಕ್ಕದ ಗಿಡ ಯಾವುದಾದ್ರೂ ನಡೆಯುತ್ತೆ, ಇದು ಸೇವನೆ ಮಾಡಬಾರ್ದು. ಈ ಎಕ್ಕದ ಗಿಡವನ್ನು ಕಬ್ಬಿಣದ ಹೆಂಚಿನ ಮೇಲೆ ಬಿಸಿ ಮಾಡಿಬಿಟ್ಟು ಎಲ್ಲಿ ನಮಗೆ ಮಂಡಿ ಹತ್ರ ನೋವಿದೆಯೋ ಅಲ್ಲಿ ಒಂದೆರಡೆರಡು ಎಲೆಯನ್ನು, ಬಿಸಿ ಮಾಡಿದ ಎಲೆಯನ್ನು ಪಟ್ಟು ಕಟ್ಟೋದ್ರಿಂದ ನೋವು ನಮಗೆ ಕಡಿಮೆ ಆಗುತ್ತೆ. ಇದ್ರ ಜೊತೆಗೆ ಜೇನಲ್ಲಿ ನೀವು ಬಾದಾಮಿ ಎಣ್ಣೆ ಎಲ್ಲ ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ಒಂದು 2 ಸ್ಪೂನ್ ಜೇನಿಗೆ 4 ಹನಿ ಬಾದಾಮಿ ಎಣ್ಣೆ ಹಾಕ್ಕೊಂಡು ಬೆಳಗ್ಗೆ ಮತ್ತು ರಾತ್ರಿ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ಅದರ ಜೊತೆಗೆ ರಾತ್ರಿ ಊಟ ಆದಮೇಲೆ ಮಲಗುವಾಗ ಒಂದು 200 ml ದೇಸಿ ಹಸುವಿನ ಹಾಲಿನಲ್ಲಿ 4 ಏಲಕ್ಕಿ ಬೀಜದ ಚೂರ್ಣ ಮಿಶ್ರಣ ಮಾಡಿ ಕುಡಿಯೋದ್ರಿಂದ ಕ್ಯಾಲ್ಸಿಯಂ ಬರುತ್ತೆ. ಇದರ ಜೊತೆಗೆ ಹುಣಸೆ ಬೀಜದ ಚೂರ್ಣದ ಪಾಯಸವನ್ನು ಕೂಡ ಸೇವಿಸ್ಬೋದು. ಎಕ್ಸ್ಟರ್ನಲಿ ಲೇಪನಕ್ಕಾಗಿ ನಿಮಗೆ ಇನ್ನೊಂದು ಮದ್ದನ್ನು ಹೇಳ್ಕೊಡ್ತೇನೆ ನೋಡಿ. ಇದು ಎಲ್ಲರೂ ಮಾಡ್ಬೋದು, ಶಾಕಾಹಾರಿಗಳು ಮಾಡ್ಬೋದು, ಮಾಂಸಾಹಾರಿಗಳು ಮಾಡ್ಬೋದು, ತೊಂದರೆ ಏನಿಲ್ಲ. ಒಂದು ನಾಟಿ ಮೊಟ್ಟೆ, ಅದನ್ನು ಬಿಳಿ ಭಾಗ ಮಾತ್ರ ನಾವು ಒಂದು ಚಿಕ್ಕ ಬೌಲಲ್ಲಿ ಬಸಿದ್ಕೋಬೇಕು. ಉದ್ದಿನಬೇಳೆ ಚೂರ್ಣ ಒಂದು 2ರಿಂದ 3 ಗ್ರಾಮು, ಸುಣ್ಣ ಸ್ವಲ್ಪ, ಒಂದು ಅರ್ಧ ಸ್ಪೂನು ಜೇನನ್ನು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕಲಕಿ ಅದನ್ನು ನೋವಿರೋ ಜಾಗದಲ್ಲಿ ಹಾಕಿ ಮಂಡಿಗೆ ಹಾಕಿ ಪಟ್ಟು ಕಟ್ಟೋದ್ರಿಂದ ನಿಮಗೆ 1 ಅಥವಾ 2 ದಿವಸದಲ್ಲಿ ನೋವು ನಿಮಗೆ ಮುಕ್ಕಾಲು ಭಾಗ ನೋವು ಕಡಿಮೆ ಆಗುತ್ತೆ. ಇದೇ ಒಂದು ಜೇನನ್ನು ಬರೀ ಹಾಗೆ ಸುಣ್ಣ ಹಾಕಿ ಕೂಡ ಲೇಪ ಮಾಡಿ ಪಟ್ಟು ಕಟ್ಬೋದು. ಮೊಟ್ಟೆ ಹಾಕಲಿಕ್ಕೆ ಕೆಲವರು ಅಸಹ್ಯ ಪಡ್ತಾರೆ. ಸೊ ಮೊಟ್ಟೆ ಇಲ್ಲದೇನೆ ನೀವು ಪಟ್ಟು ಕಟ್ಟೋದ್ರಿಂದ ನಿಮಗೆ ನೋವು ಕಡಿಮೆ ಆಗುತ್ತೆ. ಆ ಕೆಳಗೆ ಕೂತ್ಕೊಂಡು ಊಟ ಮಾಡೋದ್ರಿಂದ ನೋವು ಜಾಸ್ತಿ ಆಗ್ಬೋದು. ಆದಷ್ಟು ನೋವು ಪ್ರಾರಂಭ ಆದಮೇಲೆ ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡಿ. ನೋವಿಲ್ಲದೆ ಇರೋರು ಕೆಳಗೆ ಕೂತ್ಕೊಂಡೇ ಊಟ ಮಾಡಿ ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ ನಿಮಗೆ ಭವಿಷ್ಯತ್ತಿನಲ್ಲಿ ವಯಸ್ಸಾದರೂ ಕೂಡ ಮಂಡಿ ನೋವಿನ ಸಮಸ್ಯೆ ಬರೋದಿಲ್ಲ. ಆಮೇಲೆ ಈಗ ಸಾಮಾನ್ಯ ಯಾಕೆ ಈಗ 60 ವರ್ಷ ಮೇಲ್ಪಟ್ಟು ಮಂಡಿ ನೋವು ಬರ್ತಾ ಇದೆ, 40 ವರ್ಷ ಮೇಲ್ಪಟ್ಟು ಮಂಡಿ ನೋವು ಬರ್ತಾ ಇದೆ ಅಂದರೆ ಈ ಹೆಣ್ಮಕ್ಳಿಗೆ ಜಾಸ್ತಿ. ಯಾಕೆ ಹೆಣ್ಮಕ್ಳಿಗೆ ಜಾಸ್ತಿ ಬರುತ್ತೆ ಅಂದರೆ ಮುಟ್ಟಿನ ಸಮಸ್ಯೆಯಿಂದ ಕೂಡ ಮಂಡಿ ನೋವು ಬರುತ್ತೆ.
ಯಾವಾಗ ಅವರಿಗೆ ಮುಟ್ಟು ನಿಲ್ಲುವ ಸಮಯ ಬರುತ್ತೋ ಆವಾಗ ಮಂಡಿ ನೋವು ಪ್ರಾರಂಭ ಆಗುತ್ತೆ. 30, 35, 40 ವರ್ಷಕ್ಕೆಲ್ಲ ಈಗೆಲ್ಲ ಮುಟ್ಟು ನಿಂತೋಗ್ತಾ ಇದ್ದಾರೆ. ಅವರಲ್ಲಿರುವ ಈಸ್ಟ್ರೋಜನ್ ಹಾರ್ಮೋನ್ಸ್ನ ಅಭಾವ ಇರ್ಬೋದು, ಅವರು ಸೇವಿಸ್ತಕ್ಕಂಥ ಆಹಾರ ಇರ್ಬೋದು, ಅವ್ರು ಮಾಡುವ ಕೆಲಸ ಇರ್ಬೋದು, ಇದರಿಂದ ತುಂಬ ತೊಂದರೆ ಆಗ್ತಾ ಇದೆ. ಇಂಥವರೆಲ್ಲ ಏನು ಮಾಡಬೇಕು ಅಂದರೆ ಹೊರಗಡೆ ಊಟವನ್ನು ಬಿಟ್ಬಿಟ್ಟು ಮನೆ ಊಟವನ್ನೇ ಮಾಡಿಕೊಂಡು ಶುದ್ಧವಾದ ಕಡಲೆ ಬೀಜದ ಎಣ್ಣೆ ಹಾಗೂ ದೇಶಿ ಹಸುವಿನ ತುಪ್ಪವನ್ನು ಬಳಸ್ಕೊಂಡು ಮಂಡಿ ನೋವಿನಿಂದ ದೂರ ಇರ್ಬೋದು. ಮತ್ತು ಮಂಡಿ ನೋವು ನಮಗೆ ಬಂದ ಮೇಲೆ ಇದೇ ಆಹಾರಗಳನ್ನ ನಾವು ರೂಢಿಸ್ಕೊಂಡ್ರೆ ದೇಶಿ ಹಸುವಿನ ತುಪ್ಪ, ಆಮೇಲೆ ಶುದ್ಧವಾದ ಕಡಲೆಕಾಯಿ ಎಣ್ಣೆ ಅಡುಗೆಗೆ ಬಳಸೋದ್ರಿಂದ ಮಂಡಿ ನೋವು ನಮಗೆ ಕಡಿಮೆ ಆಗುತ್ತೆ. ಆಪರೇಷನ್ ಮಾಡುವ ಅಗತ್ಯ ಕೂಡ ಇಲ್ಲ ವೀಕ್ಷಕರೇ. ಸಾಮಾನ್ಯವಾಗಿ ನಮಗೆ ಸೊಂಟ ನೋವು ಯಾವ ಕಾರಣದಿಂದ ಬರುತ್ತೆ ಅಂದರೆ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬರುತ್ತೆ ವೀಕ್ಷಕರೇ. ನಾವೇನು ಮಾಡ್ತೀವಿ, ಸೊಂಟ ನೋವು ಬಂದಾಗ ನಾವು ನೆಗ್ಲಿಜೆನ್ಸಿ ಮಾಡಿಕೊಂಡು ಪೈನ್ ಕಿಲ್ಲರ್ ನುಗ್ಕೊಂಡು ಸಮಾಧಾನ ಮಾಡ್ಕೊಬಿಡ್ತೀವಿ. ಯಾವಾಗ ಗ್ಯಾಸ್ಟ್ರಿಕ್ನ ನಾವು ನಿಯಂತ್ರಣ ಮಾಡಿಲ್ಲ, ನೋವು ಜಾಸ್ತಿ ಆಗುತ್ತೆ. ಇವಾಗ ನಾವು ಬಗ್ಗೋವಾಗ, ಭಾರ ಎತ್ತೋವಾಗ ಹಿಡ್ಕೊಳ್ಳುತ್ತೆ, ಅದು ಸಾಮಾನ್ಯ. ಅದನ್ನು ನಾವು ಇವಾಗ ಹಾಸ್ಪಿಟ್ಲ್ಗೆ ಹೋಗಿ ತೋರಿಸಿದಾಗ MRI scan, CT scan ಅಂತ ಮಾಡಿ ನಿಮಗೆ ಬಲ್ಜ್ ಆಗಿದೆ ಅಂತ ಹೇಳ್ತಾರೆ. L4 L5 ಅದು ಬಲ್ಜು ಆಗಿರಲ್ಲ, ಏನೂ ಆಗಿರಲ್ಲ. ನೀವು ಈ ಸೊಂಟ ನೋವಿಗೆ ಉಪ್ಪು ಕಾವು ಕೊಡೋದ್ರಿಂದ ನಿಯಂತ್ರಣ ಆಗುತ್ತೆ. ಮತ್ತು ಮಜ್ಜಿಗೆಯಲ್ಲಿ ಸುಣ್ಣ ಮಿಶ್ರಣ ಮಾಡಿ ಕುಡಿಯೋದ್ರಿಂದ ನಿಮಗೆ ಸೊಂಟ ನೋವು ಕಡಿಮೆ ಆಗುತ್ತೆ. ಪಾರಿಜಾತ ಕಷಾಯ ಕುಡಿಯೋದ್ರಿಂದ ನಿಮಗೆ ಸೊಂಟ ನೋವು ಕಡಿಮೆ ಆಗುತ್ತೆ. ಈ L4 L5 ಸಮಸ್ಯೆ ನಿಮ್ಗೆ ಇರೋದಿಲ್ಲ. ಪ್ರತಿನಿತ್ಯ ಪಾರಿಜಾತ ಕಷಾಯವನ್ನು ಬೆಳಗ್ಗೆ ಅಥವಾ ಸಂಜೆ ಖಾಲಿ ಹೊಟ್ಟೆಯಲ್ಲಿ ಕೊಡುವ ಅಭ್ಯಾಸ ಮಾಡ್ಕೊಳ್ಳಿ ವೀಕ್ಷಕರೇ. ಮೈಗ್ರೇನ್ ಒಂದು ಸಾಮಾನ್ಯವಾದ ಚಿಕ್ಕ ಕಾಯಿಲೆ, ಅದನ್ನು ಕಾಯಿಲೆ ಅನ್ನಬಾರದು, ಸಮಸ್ಯೆ ಅಂತ ಕೂಡ ನಾವು ಕರಿಬೋದು. ಆ ಸಮಸ್ಯೆಯನ್ನು ನಾವು ಯಾವಾಗ ನೆಗ್ಲೆಕ್ಟ್ ಮಾಡ್ತೀವೋ ಆವಾಗ ಕಾಯಿಲೆಯಾಗಿ ಪರಿಣಮಿಸುತ್ತೆ. ಮೈಗ್ರೇನ್ ಎಲ್ರಿಗೂ ಇರುತ್ತೆ ಮೈಗ್ರೇನ್. ಅದನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಮೈಗ್ರೇನ್ ಬಂದಾಗ ಪೈನ್ ಕಿಲ್ಲರ್ ಟ್ಯಾಬ್ಲೆಟ್, ತಲೆನೋವು, ಮೈಗ್ರೇನ್ ಅಂದರೆ ಮುಖ್ಯವಾಗಿ ತಲೆನೋವು ಬರುತ್ತೆ. ಒಂದೇ ಕಡೆ ತಲೆನೋವು ಇರೋದನ್ನು ನಾವು ಮೈಗ್ರೇನ್ ಅಂತ ಕರಿತೇವೆ. ಎರಡು ಕಡೆ ತಲೆನೋವಿದ್ರೆ ಸಾಮಾನ್ಯ ತಲೆನೋವು ಅಂತ ಹೇಳ್ಬೋದು. ಪದೇ ಪದೇ ಯಾವಾಗ ಒಂದೇ ಕಡೆ ಬರಬೇಕು, ಬಲಗಡೆ ಬರ್ತಾ ಇದ್ರೆ ಬಲಗಡೆನೇ ಬರಬೇಕು, ಎಡಗಡೆ ಬರ್ತಾ ಇದ್ರೆ ಎಡಗಡೆನೇ ತಲೆನೋವು ಬರಬೇಕು, ಇದನ್ನು ಮೈಗ್ರೇನ್ ಅಂತ ನಾವು ಪರಿಗಣಿಸ್ಬೋದು. ಈ ಮೈಗ್ರೇನ್ ಸಮಸ್ಯೆ ಬಂದಾಗ ಯಾವುದೇ ಕಾರಣಕ್ಕೂ ಕೂಡ ಪೈನ್ ಕಿಲ್ಲರ್ ಟ್ಯಾಬ್ಲೆಟು, ನೋವಿನ ಮಾತ್ರೆಯನ್ನು ನುಂಗಬೇಡಿ. ಕೆಲವೊಂದು ಮನೆ ಮದ್ದುಗಳನ್ನ ಹೇಳ್ಕೊಡ್ತೀನಿ, ಅದನ್ನು ಮಾಡಿ. ಅದನ್ನು ಮಾಡಿದ್ರೆ ನಿಮಗಿದು ಮೈಗ್ರೇನ ಅಥವಾ ಸಾಮಾನ್ಯ ತಲೆನೋವು ಅಂತ ಕೂಡ ಗೊತ್ತಾಗುತ್ತೆ. ಏನೂ ಇಲ್ಲ, ನಿಮಗೆ ದಿನ ಬಿಟ್ಟು ದಿನ ಬರೋ ತಲೆನೋವು, ಒಂದೇ ಕಡೆ ಬರೋ ತಲೆನೋವು, ಅಥವಾ 2 ದಿವಸಕ್ಕೊಮ್ಮೆ ಬರೋ ತಲೆನೋವು, 3 ದಿವಸಕ್ಕೊಮ್ಮೆ ಬರೋ ತಲೆನೋವು ಕೂಡ ಮನೆಯಲ್ಲೇ ನೀವು ಚಿಕ್ಕದಾಗಿ ಮಾಡ್ಕೋಬೋದು. ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು, ಚೆನ್ನಾಗಿ ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಶುಂಠಿ ರಸವನ್ನು, ಶುಂಠಿಯನ್ನು ಜಜ್ಜಿಬಿಟ್ಟು ಎರೆದು ಸಮ ಪ್ರಮಾಣ ಅರ್ಧ ಅರ್ಧ ಚಮಚ ಬಿಸಿ ನೀರಲ್ಲಿ ಹಾಕಿ ನೀವು ಅದನ್ನು ಮೂಸಿ ನೋಡಬೇಕು. ಬಿಸಿ ನೀರಲ್ಲಿ ಹಾಕಿಬಿಟ್ಟು ಒಂದು ಬಾಟಲ್ ಹಾಕಿ ಮೂಸಿ ನೋಡಬೇಕು ಇದನ್ನು. ಇದು ದಿನಕ್ಕೆ 3 ಬಾರಿ ಮೂಸಿ ನೋಡೋದ್ರಿಂದ ನಿಮಗೆ ನೋವು ಕಡಿಮೆ ಆಗುತ್ತೆ. ಆಮೇಲೆ ಈ ಅರ್ಧ ಚಮಚ ಜೇನಿಗೆ ಅರ್ಧ ಚಮಚ ಶುಂಠಿಯ ರಸವನ್ನು ಸೇರಿಸಿ ಕುಡಿಯೋದ್ರಿಂದ ನಿಮ್ಮ ಮೈಗ್ರೇನ್ ತಲೆನೋವು ಕಡಿಮೆ ಆಗುತ್ತೆ. ಇದಕ್ಕೆ ಪೈನ್ ಕಿಲ್ಲರ್ ಟ್ಯಾಬ್ಲೆಟ್ ಅಗತ್ಯ ಬರೋದಿಲ್ಲ. ಆಮೇಲೆ ಶುದ್ಧವಾದ ಸಾಂಬ್ರಾಣಿಯ ಹೊಗೆಯಿಂದ ಕೂಡ ನಮ್ಮ ಮೈಗ್ರೇನ್ ತಲೆನೋವು ಹೊರಟೋಗುತ್ತೆ. ತಲೆಗೆ ಪ್ರತಿ ವಾರಕ್ಕೆ 2 ಬಾರಿ ತಲೆಗೆ ಶುದ್ಧ ಕೊಬ್ಬರಿ ಎಣ್ಣೆಯ ಮಸಾಜ್ ಮಾಡಿಕೊಂಡು ಮರ್ದನ ಮಾಡಿಕೊಂಡು ಸ್ನಾನ ಮಾಡಬೇಕಾಗತ್ತೆ. ಯಾವುದೇ ರೀತಿಯಾದ ಬಣ್ಣಗಳನ್ನ ತಲೆಗೆ ಹಾಕಬಾರ್ದು, ಇದರಿಂದ ಕೂಡ ಮೈಗ್ರೇನ್ ಬರುತ್ತೆ.
ಕಪ್ಪು ಕಲರೇ ಆಗ್ಬೋದು ಅಥವಾ ಗೋಲ್ಡ್ ಕಲರೇ ಆಗ್ಬೋದು, ಯಾವುದೇ ಕಲರ್ನ ತಲೆಗೆ ಲೇಪನ ಮಾಡಬಾರ್ದು. ಆಮೇಲೆ ಕೆಮಿಕಲ್ ಯುಕ್ತ ಆಯಿಲ್ಸ್ನ ನಾವು ಯೂಸ್ ಮಾಡಬಾರ್ದು. ಶುದ್ಧವಾದ ಕೊಬ್ಬರಿ ಎಣ್ಣೆನೇ ಕಾಯಿಸಿ ಆರಿಸಿದ ಕೊಬ್ಬರಿ ಎಣ್ಣೆನೇ ಬಳಸಬೇಕಾಗತ್ತೆ. ಅತಿ ಹೆಚ್ಚು ಮೊಬೈಲ್ ನೋಡಬಾರ್ದು, ಅದರಿಂದ ಕೂಡ ನಮಗೆ ಮೈಗ್ರೇನ್ ಬರುತ್ತೆ. ಅತಿ ಹೆಚ್ಚು ಕಂಪ್ಯೂಟರ್ ನೋಡಬಾರ್ದು, ಅದರಿಂದ ಕೂಡ ನಮಗೆ ತಲೆನೋವು ಬರುತ್ತೆ. ಪದೇ ಪದೇ ಟೆನ್ಷನ್ ತಗೊಳ್ಳೋದ್ರಿಂದ ಕೂಡ ನಮಗೆ ಮೈಗ್ರೇನ್ ತಲೆನೋವು ಬರುತ್ತೆ. ಯಾವಾಗ ನಾವು ಪದೇ ಪದೇ ಟೆನ್ಷನ್ ತಗೊತೀವೋ ಒತ್ತಡ, ಈ ಒತ್ತಡದಿಂದ ಕೂಡ ನಮ್ಮ ಮೈಗ್ರೇನ್ ತಲೆನೋವು ಬರುತ್ತಲ್ಲ. ಇಂಥ ಸಮಯದಲ್ಲಿ ಏನು ಮಾಡಬೇಕು ಅಂದರೆ ಒಂದು 2 ನಿಮಿಷ ದೀರ್ಘವಾದ ಶ್ವಾಸ ಹಾಗೂ ಉಚ್ಚವಾದ ಶ್ವಾಸ, ದೀರ್ಘ ಶ್ವಾಸ ಹಾಗೂ ಉಚ್ಚ ಶ್ವಾಸವನ್ನು ಮಾಡೋದ್ರಿಂದ ನಿಮ್ಮ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ, ನೋವು ಕಡಿಮೆ ಆಗುತ್ತೆ. ಈಗಾಗಲೇ ಬೆಳ್ಳುಳ್ಳಿ ಹಾಗೂ ಶುಂಠಿ ರಸವನ್ನು ಹೇಳಿದ್ದೀನಿ ನಿಮಗೆ. ಅದ್ರ ಜೊತೆಗೆ ನಿಮಗೆ ಬಜಾರಲ್ಲಿ ಸಿಗುತ್ತೆ, ಗ್ರಂಥಿಗೆ ಅಂಗಡೀಲಿ ಸಿಗುತ್ತೆ, ಅಜ್ವಾಯಿನ್ ಸತ್ ಮತ್ತು ಪಚ್ಚಕರ್ಪೂರ, ಮೆಂತಾಲ್ ಸತ್ ಅಂತ 3 ಸತ್ತು ಸಿಗುತ್ತೆ ನಿಮಗೆ. ಅಜ್ವಾಯಿನ್ ಸತ್, ಮೆಂತಾಲ್ ಸತ್ ಅಂತ ಪಚ್ಚಕರ್ಪೂರ 3 ಸಮ ಪ್ರಮಾಣ ತಗೊಬನ್ನಿ. ಒಂದು ಗಾಜಿನ ಸೀಸೆಯಲ್ಲಿ ಹಾಕಿ ಅದನ್ನು ಬಿರಿಟನ್ನು ಟೈಟಾಗಿ ಹಾಕಿ ಒಂದು 2ರಿಂದ 3 ಗಂಟೆ ಬಿಟ್ಟ ನಂತರ ಅದೆಲ್ಲ ನೀರು ನೀರಾಗಿ ಕರಗೋಗುತ್ತೆ ಶಾಖಕ್ಕೆ. ಆ ಶಾಖಕ್ಕೆ ಕರಗೋದು ಅದು ಮತ್ತೆ ಬಿರಿಟನ್ನು ತೆಗೆದು ನೀವು ಮೂಸಿ ನೋಡೋದ್ರಿಂದ ಮೈಗ್ರೇನ್ ತಲೆನೋವು ಹೊಟ್ಟೋಗುತ್ತೆ. ಜೊತೆಗೆ ದೇಶಿ ಹಸುವಿನ ತುಪ್ಪ, ಆಕಳು ತುಪ್ಪವನ್ನು ಒಂದು 2 ಹನಿ ಮೂಗಿನಲ್ಲಿ ಬಿಡೋದ್ರಿಂದ ಆ ಮೈಗ್ರೇನ್ ತಲೆನೋವು ನಮಗೆ ಬರೋದಿಲ್ಲ. ಸರಿಯಾದ ಸಮಯಕ್ಕೆ ಊಟ ತಿಂಡಿ ನಾವು ತಿಂದೇ ಇದ್ದಾಗ ಮೈಗ್ರೇನ್ ತಲೆನೋವು ಬರುತ್ತೆ. ಸರಿಯಾದ ಟೈಮ್ಗೆ ನಾವು ಊಟ ತಿಂಡಿಯನ್ನು ಮಾಡೋದ್ರಿಂದ ಮೈಗ್ರೇನ್ ತಲೆನೋವು ಬರೋದಿಲ್ಲ. ನಿದ್ದೆಯನ್ನು ಹೆಚ್ಚಾಗಿ ಮಾಡೋದ್ರಿಂದ ಮೈಗ್ರೇನ್ ತಲೆನೋವು ಬರೋದಿಲ್ಲ. ನಿದ್ದೆ ಕಡಿಮೆ ಮಾಡಿದ್ರೆ ಮೈಗ್ರೇನ್ ತಲೆನೋವು ಬರುತ್ತೆ ವೀಕ್ಷಕರೇ. ಅತಿ ಹೆಚ್ಚು ತಲೆನೋವು ನಿಮಗೆ ಮೈಗ್ರೇನ್ ತಲೆನೋವು ಕಾಣಿಸ್ಕೊಂಡಾಗ ಏನು ಮಾಡ್ತೀರಾ ಅಂದರೆ ಒಂದು ಸಣ್ಣ ಪರಿಷ್ಕಾರ ಮಾಡ್ಕೊಳ್ಳಿ ಮನೆಯಲ್ಲೇ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಒಂದು ದೊಡ್ಡ ಒಂದು 10 ಲೀಟರ್ ಬಿಸಿ ನೀರನ್ನ ಪಕ್ಕದಲ್ಲಿ ಇಟ್ಕೊಳ್ಳಿ. ಬಿಸಿನೀರು, ಉಗುರು ಬೆಚ್ಚ ಬಿಸಿನೀರು ಇರಬೇಕಾಗತ್ತೆ. ಒಂದೇ ಸಮಕ್ಕೆ ಅರ್ಧ ಲೀಟ್ರ್ ನೀರು ಕುಡಿಬೇಕು. ನಂತರ ಅದನ್ನು ವಾಮಾಚನ ಮಾಡಬೇಕು. ವಾಮಾಚನ ಅಂದರೆ ಎರಡೂ ಬೆರಳನ್ನು ಕಿರುನಾಲ್ಗೆಗೆ ತಾಕಿಸುವಾಗ ನಮ್ಮ ಹೊಟ್ಟೆಯಲ್ಲಿರ್ತಕ್ಕಂಥ ಒಂದು ಯಾವಾಗ ಜೀರ್ಣ ಆಗಲ್ವ ಆ ಜೀರ್ಣ ವಸ್ತುಗಳೆಲ್ಲ ಹೊರಗೆ ವಾಮಾಚನದ ಮುಖಾಂತರ, ವಾಂತಿ ಮುಖಾಂತರ ಹೊರಗೆ ಬರುತ್ತೆ. ಈ ರೀತಿ ಅರ್ಧ ಅರ್ಧ ಲೀಟ್ರ್ ಬಾಯಲ್ಲಿ ಹಾಕ್ಕೊಂಡು ನಾವು ವಾಮಾಚನ ಮಾಡ್ಕೊಳ್ಳೋದ್ರಿಂದ ಕೂಡ ನಮ್ಮ ತಲೆನೋವು ಕಡಿಮೆ ಆಗುತ್ತೆ. ಸದ್ಯಕ್ಕೆ ಕಡಿಮೆ ಆಗುತ್ತೆ, ಅದು ಬರದ ಹಾಗೆ ನೀವು ನೋಡ್ಕೋಬೇಕಾಗತ್ತೆ. ಈಗಾಗಲೇ ಹೇಳಿದ್ದೀನಲ್ಲ ನಿಮಗೆ, ಸರಿಯಾದ ಸಮಯಕ್ಕೆ ಊಟ ತಿಂಡಿನೇ ಆಗ್ಬೋದು, ಶುದ್ಧವಾದ ಆಹಾರ ಪದಾರ್ಥಗಳೇ ಆಗ್ಬೋದು, ಇದೆಲ್ಲ ಮಾಡ್ಕೋಬೇಕು. ಒತ್ತಡದಿಂದ ದೂರ ಇರಬೇಕಾಗತ್ತೆ, ಒಳ್ಳೆ ನಿದ್ದೆ ಮಾಡಬೇಕಾಗತ್ತೆ. ಇದರಿಂದ ಎಲ್ಲ ನಿಮಗೆ ಮೈಗ್ರೇನ್ನಿಂದ ಹೊರಗೆ ಬರ್ಬೋದು ನೀವು. ಈ ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಗೆ ಮೈಗ್ರೇನ್ ತಲೆನೋವು ಹೇಗೆ ಜಾಸ್ತಿ ಬರುತ್ತೆ ಅಂದರೆ, ಹೆಣ್ಣು ಮಕ್ಕಳ ಮುಟ್ಟಿನ ಸಂದರ್ಭದಲ್ಲಿ ಮೈಗ್ರೇನ್ ಸಮಸ್ಯೆ ಕಾಣಿಸ್ಕೊಳ್ತಕ್ಕಂಥ ಪ್ರಭಾವ ಜಾಸ್ತಿ. ಅಂಥ ಸಂದರ್ಭದಲ್ಲಿ ಅವರು ಒಂದು 10 ನಿಮಿಷ ಅಥವಾ 15 ನಿಮಿಷ ಪ್ರಾಣಾಯಾಮ ಅಥವಾ ಧ್ಯಾನ ಮಾಡೋದ್ರಿಂದ ಈಸ್ಟ್ರೋಜನ್ ಹಾರ್ಮೋನ್ಸು ಬ್ಯಾಲೆನ್ಸ್ ಆಗುತ್ತೆ. ಚೆನ್ನಾಗಿ ನಿದ್ದೆ ಮಾಡಬೇಕು. ಈ ಮೈಗ್ರೇನಿಂದ ಹೊರಗೆ ಬರಬೇಕು ಅಂದರೆ ಅತಿ ಹೆಚ್ಚು ನಿದ್ದೆ ಮಾಡೋದ್ರಿಂದ ನಮಗೆ ಕನಿಷ್ಠ ಪಕ್ಷ 8ರಿಂದ 10 ಗಂಟೆ ಆದರೂ ನಿದ್ದೆ ಮಾಡಬೇಕಾಗತ್ತೆ. ಇಷ್ಟು ಮಾಡಿ. ಹಾಗೂ ಮತ್ತು ನಂತರ ಇನ್ನೊಂದು ಮನೆ ಮದ್ದು ಇದೆ. ಅರಳಿ ಮರದ ಎಲೆ ಇದೆಯಲ್ಲ ಪ್ರೇಕ್ಷಕರೇ, ಅರಳಿ ಮರದ ಎಲೆಯನ್ನು ನೀವು ಟೋಪಿ ಥರ ಮಾಡಿ ತಲೆಗೆ ಇಟ್ಟು ಬಟ್ಟೆ ಸುತ್ತಕೊಳ್ಳೋದ್ರಿಂದ ನಿಮ್ಮ ಮೈಗ್ರೇನ್ ತಲೆನೋವು ಕೂಡ ಕಡಿಮೆ ಆಗುತ್ತೆ ವೀಕ್ಷಕರೇ. ಮೈಗ್ರೇನ್ ಬಂದಾಗ ಮತ್ತೊಂದು ಮನೆ ಮದ್ದನ್ನು ಮಾಡ್ಬೋದು ಪ್ರೇಕ್ಷಕರೇ. ನಾವು ಅನ್ನ ಮಾಡಬೇಕು ಅಂದರೆ ಗಂಜಿ ಬಸಿತೀವಲ್ವ, ಗಂಜಿ ಬಸಿರ್ತಕ್ಕಂಥ ಒಂದು ಗಂಜಿಗೆ, ಉಳಿದಿರ್ತಕ್ಕಂಥ ಒಂದು ಗಂಜಿಗೆ ಜೀರಿಗೆ ಮತ್ತು ಕಾಳುಮೆಣಸಿನ ಚೂರ್ಣ ಒಂದು ಕಾಲು ಕಾಲು ಚಮಚ ಮಿಶ್ರಣ ಮಾಡಿ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಆ ಒಂದು ದಿನಕ್ಕೆ ನಿಮಗೆ ನೋವಿನ ಪರಿಹಾರ ಸಿಗುತ್ತೆ. ಆ ಒಂದು ದಿನ ನಿಮಗೆ ನೋವಿನ ಮಾತ್ರೆಯ ಅಗತ್ಯ ಇರೋದಿಲ್ಲ. ಆಮೇಲೆ ಸ್ನಾನ ಮಾಡುವ ಮುಂಚೆ ನಾವು ಒಂದು 10 ನಿಮಿಷ ಬಿಸಿ ನೀರಿನ ಸ್ಟೀಮ್ ಹಬೆ ತಗೊಳ್ಳೋದ್ರಿಂದ, ಬಿಸಿ ನೀರಿನ ಹಬೆ ತಗೊಳ್ಳೋದ್ರಿಂದ ನಿಮಗೆ ಬರೀ ಹಬೆ, ಅದಕ್ಕೆ ಯಾವುದೇ ರೀತಿಯಾದ ಅಮೃತಾಂಜನೆ ಆಗ್ಬೋದು, ಇನ್ನೊಂದೇ ಆಗ್ಬೋದು, ಯಾವುದೂ ಹಾಕುವ ಅವಶ್ಯಕತೆ ಇರೋದಿಲ್ಲ. ಸ್ಟೀಮ್ ತಗೊಳ್ಳೋದ್ರಿಂದ ನಿಮ್ಮ ಬಾಡಿಲಿರ್ತಕ್ಕಂಥ ಒಂದು ಟಾಕ್ಸಿನ್ ಎಲ್ಲ ರಿಮೂವ್ ಆಗುತ್ತೆ ಬೆವರಿನ ಮುಖಾಂತರ. ಆವಾಗಲೂ ನಿಮಗೆ ಸ್ಟ್ರೆಸ್ ಕಡಿಮೆಯಾಗಿ ಮೈಗ್ರೇನ್ ಆ ಒಂದು ದಿನದ ಮಟ್ಟಿಗೆ ಕಡಿಮೆ ಆಗುತ್ತೆ. ಇದೇ ರೀತಿ ನೀವೊಂದು 15-20 ದಿವಸ ಮಾಡೋದ್ರಿಂದ ಒಂದು 2-3 ತಿಂಗಳವರೆಗೂ ನೀವು ಆ ಮೈಗ್ರೇನಿಂದ ಹೊರಗಿರ್ಬೋದು. ಮನೆ ಮದ್ದುದ್ರಲ್ಲಿ ನೀವು ಮಾಡ್ಕೊತಾ ಇದ್ದರೆ ಈ ಶುಂಠಿ ರಸ ಮತ್ತು ನಿಂಬೆ ಹಣ್ಣಿನ ರಸದಿಂದ ನಿಮಗೆ ಮೈಗ್ರೇನಿಂದ ಸಂಪೂರ್ಣ ಹೊರಗೆ ಬರ್ಬೋದು ವೀಕ್ಷಕರೇ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮೈಗ್ರೇನ್ ತಲೆನೋವು ಬಂದಾಗ ಯಾವ ರೀತಿ ಮನೆ ಮದ್ದನ್ನು ಮಾಡಬೇಕು ಅಂತ ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೇನೆ. ಈ ರೀತಿ ಮಾಡಿ ಯಾವುದೇ ರೀತಿಯಾದ ನೋವಿನ ಮಾತ್ರೆಯ ಅಗತ್ಯ ಇಲ್ಲದೆ ಮೈಗ್ರೇನ್ನ ಮನೆಯಲ್ಲೇ ಕಡಿಮೆ ಮಾಡ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.